Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. Rajadhari ಟಿವಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಒಂಚೂರು ರಾಜಕೀಯ ವಿಶ್ಲೇಷಣೆ ಬಗ್ಗೆ, ರಾಜಕೀಯ ವಿಚಾರಗಳ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡೋನಿದ್ದೀನಿ. ಇವತ್ತು ಕಾಂಗ್ರೆಸ್ನಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವ ಆಗಿದೆ, ಅನೇಕ ಧ್ವನಿಗಳು ಹೊರಗಡೆ ಬರ್ತಾ ಇದೆ. ರಾಜಕೀಯವಾಗಿ ನಾವು ಬಹಳಷ್ಟು ಜನ ಈ ಚುನಾವಣೆಗೆ ಮುನ್ನ ಜನರನ್ನ ಬೈತಾ ಇದ್ವಿ. ಈ ಹಿಂದೆ ಬಂದಂತ ಎಲ್ಲ ಸರ್ಕಾರಗಳಲ್ಲೂ ಕೂಡ ಜನರು ಒಂದು ನಿರ್ಣಯವನ್ನ, ಬಹುಮತವನ್ನ ಕೊಟ್ಟಿರ್ಲಿಲ್ಲ. ಒಂದಷ್ಟು bjp ಕೊಡ್ತಾ ಇದ್ರು, ಒಂದಷ್ಟು ಜೆ ಡಿ ಎಸ್ಗೆ ಕೊಡ್ತಾ ಇದ್ರು, ಇನ್ನೊಂದಷ್ಟು ಕಾಂಗ್ರೆಸ್ಗೆ ಕೊಡ್ತಾ ಇದ್ರು. ಸೊ ಆದ್ರೆ ಈ ಮೊದಲನೇ ಸರಿ ಈ ಬಾರಿ ಏನು ಒಂದು ಚುನಾವಣೆಯಲ್ಲಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನೂರ ಮೂವತ್ತಾರಕ್ಕೂ ಮೇಲ್ಪಟ್ಟು ಹೆಚ್ಚು ಬಹುಮತ ಇದೆ. ಇದು ಜನರು ಏನು ಆ ಫ್ರೀ ಗ್ಯಾರಂಟಿ ಇಶ್ಯೂಗಳಿಂದ, ಕಾಂಗ್ರೆಸ್ನ ಒಂದು ಪ್ರಚಾರದಿಂದ ಕೊಟ್ಬಿಟ್ರು ಅಂತ ಅನ್ಕೊಳ್ಳೋದು ಅಥವಾ ಜನರ ನಿರ್ಣಯವೇ ಹೀಗೋ ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಇಷ್ಟು ವರ್ಷಗಳಲ್ಲಿ, ಇಷ್ಟು ದಶಕಗಳಲ್ಲಿ ಕಾಂಗ್ರೆಸ್ ಇನ್ನಿಲ್ಲದ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಏನೋ ಬಂತು, cm ಮುಖ್ಯಮಂತ್ರಿಯಾಗಿ siddaramaiah, ಉಪಮುಖ್ಯಮಂತ್ರಿಯಾಗಿ dk shivakumar ಅವರು, ಹಾಗೇನೆ ಅವರೇ ಕೂಡ ಕೆಪಿಸಿಸಿ ಸಾರಥ್ಯವನ್ನು ಕೂಡ ವಹಿಸಿಕೊಂಡಿದ್ದಾರೆ. ಇವತ್ತು ಪ್ರಸ್ತುತ ರಾಜಕಾರಣದಲ್ಲಿ ಅನೇಕ ವಿದ್ಯಮಾನಗಳು ನಡೀತಾ ಇದ್ದಾವೆ. ನಾವು ಈ ಹಿಂದೆ ಕೂಡ ಅನೇಕ ರಾಜಕೀಯ ವಿಶ್ಲೇಷಣೆಯಲ್ಲಿ ಮಾತಾಡಿದ್ದೀವಿ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ದೇ ನಿರ್ಧಾರ, ಹೈಕಮಾಂಡ್ದೇ ಪ್ರಮುಖ ನಿರ್ಣಯ ಅಂತ. ಯಾಕೆಂದ್ರೆ ಇಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಅಂತಲ್ಲ, ಏನೇ ಇದ್ರೂ ಕೂಡ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ಮೇಲೆ ಅಂದ್ರೆ ಹೈಕಮಾಂಡ್ ಹೇಳಿದ್ದೆ ಸಂಪೂರ್ಣವಾದಂತಹ ಒಂದು ಅದಕ್ಕೆ ಬೆಂಬಲ ಇರುತ್ತೆ, ಎಲ್ಲೂ ಗೊಂದಲಗಳಿಲ್ಲ ಅಂತ ನಾವು ಇವರೆಗೂ ಕೇಳಿದ್ವಿ. ಇತ್ತೀಚೆಗೆ ರಾಜ್ಯದಲ್ಲಿ ಒಂದು cm ಅಧಿಕಾರ, cm ಪದವಿಗೋಸ್ಕರ ಒಂದು ಹೊಸ ಹೊಸ ವಿಚಾರಗಳು ಬಂದವು. cm ಅವರು ಮತ್ತು dk shivakumar ಅವರು ಮಾತಾಡಿದ್ದಾರೆ. ಹೈಕಮಾಂಡ್ ಜೊತೆ ಮಾತಾಡುವಾಗ ಎರಡೂವರೆ ವರ್ಷ siddaramaiah, ಇನ್ನುಳಿದ ಎರಡೂವರೆ ವರ್ಷವನ್ನ dk shivakumar ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡ್ತಾರೆ ಅನ್ನೋ ವಿಚಾರಗಳು ಅನೇಕ ಮಾಧ್ಯಮಗಳಲ್ಲೂ ಕೂಡ ಹೊರಗಡೆ ಬಂದಿತ್ತು.
ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತ ಮುಖ್ಯಮಂತ್ರಿಗಳು ಎಲ್ಲ ಹೈಕಮಾಂಡ್ ಅವರಿಂದ ನಿರ್ಧಾರ, ನಂದೇನಿಲ್ಲ ಅಂತ ಹೇಳಿದ್ರೆ,
ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಲೋಕಸಭೆ ತನಕ ಮುಂದುವರಿರಿ ಅಂತ ವೇಣುಗೋಪಾಲ್ ಹೇಳಿದ್ರು.
ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದೇಪ್ಪ ಅಂತಿಮ.
ಸತೀಶ್ ಜಾರಕಿಹೊಳಿ ಅವರು ಅದ್ರ ಬಗ್ಗೆ.
ಅವರ ಕೆಲವೊಂದು ಆಪ್ತ ಸಚಿವರು ಇಲ್ಲ siddaramaiah ನವರೇ ಐದು ವರ್ಷಗಳ ಕಾಲ ಮುನ್ನಡೆಯುತ್ತಾರೆ, ಯಾಕೆಂದ್ರೆ ಅವರ ಒಂದು ನಾಯಕತ್ವದ ಮೇಲೆ ಎಲ್ಲರಿಗೂ ಭರವಸೆ ಇದೆ ಅಂತ ಹೇಳ್ತಾ ಹೋದ್ರು.
ಕಾಂಗ್ರೆಸ್ನಲ್ಲಿ ಕುರ್ಚಿಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ. ಸುಮಾರು ಬಾರಿ ಸ್ಪಷ್ಟನೆ ಕೊಟ್ಟರು ಕೂಡ ಸಾಕಷ್ಟು dk shivakumar ಒಂದ್ ಕಡೆ ಡಿನ್ನರ್ ಪಾಲಿಟಿಕ್ಸ್ ಎಲ್ಲ ಬಹಳ ಜೋರ ನಡೀತಾ ಇದೆ.
ಕಾರ್ಯಕರ್ತರುಗಳ ಕೂಗಾಟ ಜೋರಾಗಿದೆ ಸರ್. ಇದು dk shivakumar ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ಕಾರ್ಯಕರ್ತರುಗಳು, siddaramaiah ನವರಾಗಲಿ ಅನ್ನುವಂಥದ್ದು.
ಕುರ್ಚಿ ಖಾಲಿ ಇಲ್ಲ. siddaramaiah ನವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತದೆ.
cm ಬದಲಾವಣೆ ಅನ್ನುವಂಥ ವಿಚಾರ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆಗ್ತಿರುವಂತದ್ದು.
ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಈಗಾಗಲೇ ಯಾವುದೇ ಆ ಥರ ಬದಲಾವಣೆಗೆ ಅವಕಾಶ ಇಲ್ಲ ಅಂತ ಈಗಲೇ ಹೇಳಿದ್ದಾರೆ, ಈಗಾಗಲೇ ಹೇಳಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ dk shivakumar ಸಹ ಹೇಳಿದ್ದಾರೆ. siddaramaiah ನವರ ನಾಯಕತ್ವದಲ್ಲಿ ನಾವೆಲ್ಲ ನಾವೀಗ ಸರ್ಕಾರ ಏನಿದೆ ಅದನ್ನ ಜನಗಳಿಗೆ ಒಳ್ಳೇದಕ್ಕೆ ಉಪಯೋಗಿಸೋಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರನೇ siddaramaiah ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇದ್ದಾರೆ, ಮುಂದಕ್ಕೂ ಅವರೇ ಇರ್ತಾರೆ.
ಈ dk shivakumar ಅವರು ಒಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ, ಪಕ್ಷ ಅವರ ಕೈ ಹಿಡಿತಾ ಇದೆ. ಹಾಗೇನೆ ಅವರು ಡೆಪ್ಯೂಟಿ cm ಅಂದ್ರೆ ಉಪಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಹಾಗೇನೆ ನಗರಾಭಿವೃದ್ಧಿ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಉಸ್ತುವಾರಿಗಳು ಇವೆಲ್ಲವೂ ಕೂಡ ಅವರಾಗಿದ್ದಾರೆ. ಒಂದ್ ಕಡೆ ಪಕ್ಷದಲ್ಲಿ ಹಿಡಿತಾ ಇದೆ, ಇನ್ನೊಂದು ಕಡೆ ಕ್ಯಾಬಿನೆಟ್ ನಲ್ಲಿ ಕೂಡ ಅವರ ಆಡಳಿತದಲ್ಲೂ ಕೂಡ ಅವರ ಪ್ರಭಾವ ಇದೆ. ಹೀಗೆ ಆದ್ರೆ ಎರಡೂ ಕಡೆ ಅವರು ಒಂದು ತಮ್ಮ ಹಿಡಿತವನ್ನು ತಗೊಂಡ್ಬಿಡ್ತಾರೆ, ಪಕ್ಷವನ್ನ ಮತ್ತು ರಾಜಕೀಯವನ್ನ ಮತ್ತು ಪ್ರಭಾವವನ್ನ ಬೀರಿ ಇಡೀ ಪಕ್ಷವನ್ನ ಹೈಜಾಕ್ ಮಾಡ್ತಾರೆ ಅನ್ನೋ ಭಯ ಎಲ್ಲೋ siddaramaiah ಅವರ ಒಂದು ಆಪ್ತ ಒಂದು ವಲಯಕ್ಕೆ ಬಂದಿದೆ ಅನ್ನೋದು ವಿಚಾರ. ಹಾಗಾಗಿ ಇತ್ತೀಚೆಗೆ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯಲ್ಲಿ ಕುಂತಿರುವಂತಹ dk shivakumar ಅವರು ಬೆಳಗಾವಿ ಜಿಲ್ಲೆ ವಿಷಯಕ್ಕೆ ಬಂದಾಗ, ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮ ಆಪ್ತರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವರ ಒಂದು ಪ್ರಭಾವವನ್ನ ಹೆಚ್ಚು ಬೀರ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇತ್ತೀಚೆಗೆ ct ravi ಮತ್ತು ಅವರಿಬ್ಬರು ನಡೆದಂತಹ ಒಂದು ಸಂಭಾಷಣೆ, ಪರಸ್ಪರ ವಾಗ್ವಾದಗಳು ಇಡೀ ರಾಜ್ಯದಲ್ಲಿ ಒಂದು ಸುದ್ದಿಯನ್ನು ಮಾಡಿದ್ವು. ಆ ವಿಚಾರದಲ್ಲಿ ct raviಯನ್ನು ನಡೆಸ್ಕೊಂಡಂತ ವಿಚಾರಕ್ಕೆ ಬಂದಾಗ ಅವನು ರಾತ್ರಿ ಇಡೀ ಸುತ್ತಿಸ್ತಾ ಇರೋದು ಬೆಳಗಾವಿಯ ಖಾನಾಪುರ, ರಾಯಬಾಗ, ಈ ಕುರ್ಚಿ ಈ ಮಾರ್ಗವಾಗಿ ಅವರನ್ನ ಜೀಪ್ನಲ್ಲಿ ಕೂರಿಸ್ಕೊಂಡು ಸುತ್ತಾಡಿಸಿದ್ದು, ಈ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದಂತ ಸತೀಶ್ ಜಾರಕಿಹೊಳಿ ಅವರು,
ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ರೀ. ನಾವು ರಾತ್ರಿ ಹೋಗಿ ಹಾಜರು ಮಾಡೋದು ತಿಳಿದೀವಿ. ಇದಾಗಿದ್ರೆ ಇಷ್ಟೆಲ್ಲ ಗದ್ದಲ ಆಗ್ತಿರಕ್ಕಿಲ್ಲ.
ನೋಡಿ, ಘಟನೆ ಆಗಿ ಹೋಗಿದೆ. ಈಗ ಈಗ ಅದನ್ನು ಮತ್ತೆ ಮುಂದುವರಿಸೋರಾಗ ಏನು ಅರ್ಥ ಇಲ್ಲ. ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನಮ್ದೇನು ಪಾತ್ರ ಇಲ್ಲ ಅಂತ. ಈಗ ಅವರೇ ಒಪ್ಕೊಂಡ ಮ್ಯಾಗ ಮತ್ತೆ ಅದನ್ನು ಮುಂದುವರಿಸಿ ಮತ್ತೆ ಅದನ್ನು ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ಸೊ ಇಂಥ ಘಟನೆಗಳಿದೇನು ಹೊಸದಲ್ಲ, ನೂರು ಸಾವಿರ ಉದಾಹರಣೆಗಳಿದಾವೆ. ಪಾರ್ಲಿಮೆಂಟ್ನಲ್ಲಿ ಆಗಿದೆ, ನಮ್ಮಲ್ಲಿ ಆಗಿದೆ. ಸಾಕಷ್ಟು ಕಹಿ ಘಟನೆ ಆದರೂ ಕೂಡ ಅದು ನಮ್ಮಿಂದ ಆಗಿಲ್ಲ, ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಭಾಳಷ್ಟು ಉದಾಹರಣೆಗಳಿದೆ. ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಸತೀಶ್ ಜಾರಕಿಹೊಳಿ, ಜಾರಕಿಹೊಳಿ ಅನ್ನೋದೇ ಇಡೀ ಬೆಳಗಾವಿಯಲ್ಲಿ ಒಂದು ಅತ್ಯಂತ ಅಧಿಕಾರ ಮತ್ತು ರಾಜಕೀಯ ಮತ್ತು ಪ್ರಾಬಲ್ಯ ಇರುವಂತ ಒಂದು ಕುಟುಂಬ ಅಥವಾ ಒಂದು ಮನೆತನ. ಅವರ ಒಡೆತನದಲ್ಲಿ ಅನೇಕ ಸಕ್ಕರೆ ಕಾರ್ಖಾನೆಗಳಿವೆ, ಅನೇಕ ಉದ್ಯಮಗಳಿವೆ, ಅನೇಕ ಉದ್ಯಮಗಳಿಗೆ ಮಾಲೀಕರಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಯಮಕನಮರಡಿಯನ್ನು ಪ್ರತಿನಿಧಿಸಿದರೆ ಅವರ ಸಹೋದರರಾದಂಥ ರಮೇಶ್ ಜಾರಕಿಹೊಳಿ ಗೋಕಾಕವನ್ನ, ಅರಬಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, ಹಾಗೇನೆ ಅವರು ಇನ್ನ ಇನ್ನಿಬ್ರು ಬ್ರದರ್ಸ್ ಕೂಡ ಒಟ್ಟಾರೆ ಎಲ್ಲರೂ ರಾಜಕೀಯದಿಂದನೇ ಒಂದು ಸಾಗಿ ಬರ್ತಾ ಇರೋದನ್ನ ಇಡೀ ಬೆಳಗಾವಿ ಜನ ಮಾತ್ರವಲ್ಲ, ಇಡೀ karnataka ನೋಡ್ತಾ ಇದೆ. ಇವೆಲ್ಲವನ್ನು ಗಮನಿಸಿದಾಗ, ಹಾಗೇನೆ ಇತ್ತೀಚೆಗೆ ನಡೆದಂತ congress ಸಿ ಎಲ್ ಪಿ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಘೋಷಣೆ ಮಾಡ್ತಾರೆ, ನಾನು ಒಂದು ಕೆ ಪಿ ಸಿ ಸಿಯ ಒಂದು ಕಚೇರಿಯನ್ನ ಬೆಳಗಾವಿಯಲ್ಲಿ ನಾನು ಕಟ್ಟಡವನ್ನ ನಿರ್ಮಾಣಿಸಿದ್ದೀನಿ, ನಾವೇ ನಿರ್ಮಿಸಿದ್ದೀನಿ, ನಾನೇ ನಿರ್ಮಿಸಿದ್ದೀನಿ ಅಂತ. ಅದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದಂತ ಸತೀಶ್ ಜಾರಕಿಹೊಳಿ ಎದ್ದು ನಿಂತ್ಕೊಂಡು ಹೇಳಿದ್ರು, ಇಲ್ಲ, ನಾನು ಕೂಡ ನನ್ನ ಹಣವನ್ನ ಅದಕ್ಕೆ ಹಾಕಿದ್ದೇನೆ, ಪ್ರತಿಯೊಬ್ಬ ಶಾಸಕರು, congress ಶಾಸಕರು ಕೂಡ ತಮ್ಮ ಹಣವನ್ನ ಅದಕ್ಕೆ ನೀಡಿದ್ದಾರೆ. ಈ ಹಿಂದೆ ಅದೇ ಸದರಿ ನಿವೇಶನವೇನೇನಿತ್ತು ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆ ಒಂದು ನಿವೇಶನವನ್ನ ಅಲ್ಪ ಮೊತ್ತಕ್ಕೆ ಈಸ್ಕೊಟ್ಟಿದ್ದು ರಮೇಶ್ ಜಾರಕಿಹೊಳಿ. ಈ ಬಗ್ಗೆ ಎಲ್ಲ ಮಾತುಗಳು ಬಂದ್ವು. ಸೊ ಒಟ್ಟಾರೆ ಇದು ಏನ್ ಹೇಳ್ತಾ ಇದೆ ಅಂತಂದಾಗ, ಇಲ್ಲಿ siddaramaiah ನವರ ಒಂದು ಬಣ ಹೇಳುವುದೇನು ಅಂದ್ರೆ, dk shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದು ಪಕ್ಷವನ್ನ ಮುನ್ನಡೆಸೋದಾದ್ರೆ ಅವರಿಗೆ ಸ್ವಾಗತ. ಯಾಕೆಂದ್ರೆ dk shivakumar ಅವರನ್ನ ನಾವು ರಾಜಕೀಯವಾಗಿ ಕಂಡು ಬಂದಾಗಿಂದ, ನಾವು ಏಯ್ಟೀಸ್ ಇಂದ ನಾವು ಈವರೆಗೂ ನೋಡ್ತಾ ಇದೀವಿ. ಅವರ ರಾಜಕೀಯ ಪ್ರಾರಂಭದಿಂದ ಈವರೆಗೂ ನಾವು ನೋಡ್ತಾ ಬಂದಾಗ ಅವರಲ್ಲಿ ಒಬ್ಬ ದೈತ್ಯ ರಾಕ್ಷಸನಿದ್ದಾನೆ. ಹೌದು, ಅವನು ಕ್ರಿಯಾಶೀಲ ರಾಕ್ಷಸ ಅಂದ್ರೆ ಇಲ್ಲಿ ಏನು ಬೈ ಬೈಯುವಂತ ವಿಚಾರ ಅಲ್ಲ, ಆತ ಕ್ರಿಯಾಶೀಲ. ಹಾಗೇನೆ ಪರ್ಯಾಯವಾಗಿ ಹೇಗೆ ಒಂದು ನಾವ್ ಹೇಳ್ಬೇಕಾದ್ರೆ ಒಂದು ವಿಶ್ವಾಮಿತ್ರ ಒಂದು ಸ್ವತಂತ್ರ ಒಂದು ಸ್ವರ್ಗವನ್ನೇ ಸೃಷ್ಟಿ ಮಾಡ್ತೀನಿ ಅಂತ ಹೇಳುವಷ್ಟು ಸಬಲರಾಗಿದ್ರು, ಅದೇ ರೀತಿ dk shivakumar ಕೂಡ ಎಲ್ಲೆಲ್ಲಿ ಅಧಿಕಾರ ಅಧಿಕಾರ ಅಂತ ಇರುವಂತ ಜನಗಳ ಮಧ್ಯದಲ್ಲೇ ಪರ್ ಪರ್ಯಾಯವಾಗಿ ಇನ್ನೊಬ್ಬರನ್ನ ಅಧಿಕಾರವನ್ನ ತರುವಂತದ್ದನ್ನ ಮಾಡ್ತಾ ಬಂದಿರೋದು ಅವರು ಆ ಕಲೆಯಲ್ಲಿ ನಿಷ್ಣಾವಂತರು. ಅದರಲ್ಲಿ ಎರಡನೇ ಮಾತಿಲ್ಲ. ಬೆಳಗಾವಿಯಲ್ಲೂ ಕೂಡ ಅದನ್ನೇ ಮಾಡಿದ್ರು. ಬೆಳಗಾವಿಯ ರಾಜಕಾರಣದಲ್ಲಿ ಹುಕ್ಕೇರಿಯಲ್ಲಿ ಕುಟುಂಬ ಉಮೇಶ್ ಕತ್ತಿ ಕುಟುಂಬ, ರಮೇಶ್ ಕತ್ತಿ ಕುಟುಂಬ ಪ್ರಾಬಲ್ಯ ಇತ್ತು. ಸವದಿ ಅಥಣಿಯಲ್ಲಿ ಲಕ್ಷ್ಮಣ್ ಸವದಿ ಅವರ ಕುಟುಂಬ, ಹಾಗೇನೆ ಈ ಕಡೆ ಬಂದ್ರೆ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರ ಕುಟುಂಬ ಚಿಕ್ಕೋಡಿಯಲ್ಲಿ. ಇನ್ನು ಈ ಕಡೆ ಬಂದ್ರೆ ನಮ್ಮ ಶಶಿಕಲಾ ಅಣ್ಣಾ ಸಾಹೇಬ್ ಜೊಲ್ಲೆ, ಶಶಿಕಲಾ ಜೊಲ್ಲೆ ಅವರ ಕುಟುಂಬ. ಹಾಗೇನೆ ಈ ಕಡೆ ಬಂದ್ರೆ ಕೋರೆ ಪ್ರಭಾಕರ್ ಕೋರೆ ಅವರು, ಮಹಾಂತೇಶ್ ಕೌಜಲಗಿ ಅವರು. ಈ ರೀತಿ ಆ ಒಂದು ಕುಟುಂಬಗಳ ಪ್ರಾಬಲ್ಯದಲ್ಲಿ ಬೆಳಗಾವಿ ಇದ್ದಂಥದ್ದು. ಅಲ್ಲಿ ಯಾವುದೇ ಹಿನ್ನೆಲೆ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಂಪೂರ್ಣ ಸಹಕಾರ ಕೊಟ್ಟು ಅವರನ್ನ ಯಾವ ಮಟ್ಟಿಗೆ ಬೆಳೆಸಿದ್ದಾರೆ ಅಂತಂದ್ರೆ, ಅವರ ಆ ಸಹಕಾರದಿಂದಲೇ ಇವತ್ತು ಅವರು ನಮ್ಮ ಕ್ಯಾಬಿನೆಟ್ನಲ್ಲಿ ಸಚಿವೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ತಮ್ಮದೇ ಉದ್ಯಮಗಳನ್ನ ಹೊಂದಿದ್ದಾರೆ, ಪ್ರಭಾವಿಗಳಾಗಿದ್ದಾರೆ. ಎರಡು ಸರಿ ಲೋಕಸಭೆ ಚುನಾವಣೆಯಲ್ಲಿ ನಿಂತು ಸೋತರು ಕೂಡ ಅವರು ಸ್ಥಾನವನ್ನು ಗಳಿಸಿದವರು. ಇವೆಲ್ಲವೂ ಕೂಡ dk shivakumar ಅವರ ಸಹಕಾರದಿಂದಲೇ ಪಡೆದಿದ್ದು ಅನ್ನೋದು ಕೂಡ ಒಂದು ವಿಚಾರ. ಇಷ್ಟು ಪರ್ಯಾಯವಾಗಿ ಈ ಒಂದು ಈ ಒಡೆತನಗಳು ಏನೇನಿದೆ, ಸವದಿ ಕುಟುಂಬ ಆಗಿರ್ಬೋದು, ಜಾರಕಿಹೊಳಿ ಕುಟುಂಬ ಆಗಿರ್ಬೋದು, ಉಮೇಶ್ ಕತ್ತಿ ಕತ್ತಿ ಕುಟುಂಬ ಆಗಿರ್ಬೋದು, ಇವೆಲ್ಲ ಒಡೆತನದ ಕುಟುಂಬಗಳ ಪ್ರಾಬಲ್ಯ ಇರುವಂತ ಬೆಳಗಾವಿಯಲ್ಲಿ ಪರ್ಯಾಯ ವ್ಯಕ್ತಿ ಅಂತ ಇರ್ತಾರೆ ಅಂದ್ರೆ ಅದು dk shivakumar ಅವರು. ಅದು ಇಲ್ಲಿ ಮಾತ್ರನೇ ಅಲ್ಲ, ಹಾಸನದಲ್ಲಿ, ತುಮಕೂರಿನಲ್ಲಿ, ಪ್ರತಿಯೊಂದು ಕಡೆನೂ ತಾವು ಹೋದ್ ಕಡೆ ಎಲ್ಲ ಒಂದು ಏನು ಒಂದು ಉತ್ಸಾಹಿ ಯುವಕರನ್ನ ಅವ್ರನ್ನ ಸೆಳೆಯೋದು, ಅದು ಅವ್ರನ್ನ ಅಧಿಕಾರ ನೀಡುವಂಥದ್ದು, ಮತ್ತೊಂದು ಅವ್ರನ್ನ ಪ್ರಚೋದಿಸಿ ತಾವು ನಮ್ಮ ತಮ್ಮ ಶಕ್ತಿಯ ಬಣಗಳನ್ನಾಗಿ ಮಾಡ್ಕೊಳ್ಳೋದು, ಇದು ಸಹಜವಾಗಿ dk shivakumar ಇರುವಂತಹ ಚತುರಗಾರಿಕೆ, ಅದು ಅವರ ಸಾಮರ್ಥ್ಯ. ಇದ್ರ ಬಗ್ಗೆ ನಿಜವಾಗೂ ಆ congress ಪಕ್ಷ ಬೇಷ್ ಅನ್ಸ್ಕೊಳ್ಳುತ್ತೆ. ಯಾಕೆಂತಂದ್ರೆ ಅಂತ ಪ್ರಮುಖ ವ್ಯಕ್ತಿಯನ್ನ ಅಧ್ಯಕ್ಷನಾಗಿ ಪಡೆದಿದೆ. ಅದೇ ಅಷ್ಟಲ್ಲ, ಈ ಒಕ್ಕಲಿತನ ಏನು ಒಂದು ಗೌಡರ ಕುಟುಂಬ, ಒಕ್ಕಲಿಗರ ಕುಟುಂಬ ವಿಷಯದಲ್ಲಿ ಬಂದಾಗ ರಾಜ್ಯದಲ್ಲಿ ದೇವೇಗೌಡರೇ ಸರ್ವೋಚ್ಚ ಒಕ್ಕಲಿಗ ನಾಯಕರು ಅಂತ ಏನ್ ಕರಿತೀವಿ, ಅವ್ರಿಗೆ ಪರ್ಯಾಯವಾಗಿ ನಿಂತಿರುವಂಥದ್ದು ಒಂದು ನಾನು ನಾನು ಕೂಡ ಒಕ್ಕಲಿಗ, ನನಗೂ ಕೂಡ ನೀವು ಒಕ್ಕಲಿಗ ಸಂಘದಲ್ಲಿ ನಿಂತ್ಕೊಂಡು ನನಗೂ ಕೂಡ ನೀವು ಆಶೀರ್ವಾದ ಮಾಡಬೇಕು, ನನಗೂ ಕೂಡ ಪೆನ್ನು ಪೇಪರ್ ಕೊಡ್ಬೇಕು ಅಂತ ಕೇಳಿದವರು dk shivakumar. ಇಂಥ dk shivakumar ಒಂದ್ ಕಡೆ ಪಕ್ಷದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಬೇರೆಯೊಬ್ರು ಕಿವಿ ಮೂಗಿಡಿತಾರೆ. ಹಾಗೆ ಕ್ಯಾಬಿನೆಟ್ ಅಲ್ಲಿ ಬಂದ್ರೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ತಮ್ಮದೇ ಆದ ಪ್ರಭಾವವನ್ನು ಇಟ್ಕೊಂಡು, ಪ್ರಭಾವ ವಲಯ ಇಟ್ಕೊಂಡು ಅಲ್ಲೂ ಕೂಡ ಎಲ್ಲರನ್ನೂ ಹತೋಟಿ ಮಾಡ್ತಾರೆ. ಇವು ಬೇಡವಾಗಿದೆ. ಸಿದ್ದು ಬಣಕ್ಕೆ ಬೇಕಾಗಿರೋದೇನು ಅಂತಂದ್ರೆ, siddaramaiah ಅವರ ನಂತರ ಯಾರಾದ್ರೂ ಮುಖ್ಯಮಂತ್ರಿ ಆದ್ರೆ ಅದು ಪರ್ಯಾಯವಾಗಿ dk shivakumarಗಾಗಿರ್ಬೇಕು, dk shivakumar ಅವರು ಆಗ್ಬಾರ್ದು. ಹಾಗೊಂದ್ ಬೇರೆ ಅವರೇ ಮುಖ್ಯಮಂತ್ರಿ ಆದ್ರು ಕೆಪಿಸಿಸಿ ಅಧ್ಯಕ್ಷ ನಾವಾಗಿರ್ಬೇಕು ಯಾರಾದ್ರೂ ಒಬ್ರು. ಈಗ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ರು, ಪಾಪ್ಯುಲರ್ ಪಾಪ್ಯುಲರ್ ನಾಯಕನಾಗಿರ್ಬೇಕು, ವೋಟ್ ತರೋ ವ್ಯಕ್ತಿ ಆಗಿರ್ಬೇಕು, ಅವನು ಚತುರ್ಮುಖಿ ಆಗಿರ್ಬೇಕು, ಈ ತರ ಎಲ್ಲ ಹೇಳ್ತಾ ಇದ್ರು. ಸಹಜ, ಉತ್ತಮವಾದಂತ ನಾಯಕ ಬೇಕು ಅಂತ ಕೇಳುವುದು ತಪ್ಪಲ್ಲ. ಆದ್ರೆ dk shivakumar ಅವರನ್ನ ಪಕ್ಷದ ಕಾರ್ಯಚಟುವಟಿಕೆಗಳನ್ನ ಮಾತ್ರ ಬಳಸಿದ್ರೆ ಅವ್ರಿಗೆ ಆಡಳಿತದಲ್ಲಿ, ಕ್ಯಾಬಿನೆಟ್ ನಲ್ಲಿ, ಸಂಪುಟ ವಿಚಾರಗಳಲ್ಲಿ ಅವರು ತಲೆ ಹಾಕೋಂಗಿಲ್ಲ. ಕಾಂಗ್ರೆಸ್ನಲ್ಲಿ ಎರಡೆರಡು ಸ್ಥಾನಗಳು ಬೇಡ ಅಂತ ಒಂದೇ ಸ್ಥಾನಗಳನ್ನ ಈಗಾಗಲೇ ಸೀಮಿತಗೊಳಿಸಿದ್ದಾರೆ. ಎರಡೆರಡು ಪದವಿಗಳು ಮುಂದುವರಿಬಾರದು ಅಂತ ಕೂಡ ಹುದ್ದೆಗಳಲ್ಲಿ ಹೇಳಿದ್ದಾರೆ. ಆಗ ಅನ್ನೋದೇ ಆದ್ರೆ ಈಗೆಲ್ಲ ಅವ್ರನ್ನ ಡಿ ಸಿ ಎಂ ಆಗಿ ಅವರನ್ನೇ ಘೋಷಣೆ ಮಾಡಿ ಅವರನ್ನ ಒಂದು ಕ್ಯಾಬಿನೆಟ್ ಇಟ್ಕೊಂಡ್ರೆ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಪರ್ಯಾಯವಾಗಿ ಬೇರೆಯವ್ರನ್ನ ಹೇಳ್ಬೇಕಾಗತ್ತೆ. ಆತ ನಡೆಸಿದ್ದೇ ಪಕ್ಷ ಆಗತ್ತೆ, ಪಕ್ಷದ ಆತ ಹೊರಡಿಸಿದ ಫರ್ಮಾನುಗಳನ್ನ ಯಾರು ಮೀರುವಂತಿಲ್ಲ. ಸೊ ಹಾಗಾಗಿ ಏನಿವತ್ತು ರಾಜಕೀಯ ಒಂದು ತಲ್ಲಣವನ್ನ ಕಾಂಗ್ರೆಸ್ನಲ್ಲಿ ಕಾಣ್ತಾ ಇದ್ದೀವಿ, ಇದು ನಿಜಕ್ಕೂ ಕೂಡ ಒಂದು ಆಶ್ಚರ್ಯ ಮತ್ತು ಒಂದು ಏನಪ್ಪಾ ಅನ್ನೋ ಒಂದು ದಿಗ್ಭ್ರಮೆ ಉಳಿಸ್ತಾ ಇದೆ ರಾಜ್ಯದ ಜನತೆಯನ್ನು. ನೂರ ಮೂವತ್ತಾರಕ್ಕಿಂತ ಮೇಲ್ಪಟ್ಟು ಬಹುಮತ ಇರುವಂತ ಈ ತುಂಬಿದ ಸರ್ಕಾರದಲ್ಲಿ, ಈ ಸದೃಢ ಸರ್ಕಾರದಲ್ಲಿ ಕೇವಲ ನಾಯಕತ್ವಕ್ಕೋಸ್ಕರ ಈ ರೀತಿ ಜನ ತಾ ಮುಂದು ನಾ ಮುಂದು ಅಂತ ಬರ್ತಾ ಇರೋದು ಎಷ್ಟಿಗೆ ಸರಿ ಅನ್ನೋದು ಯೋಚನೆ ಮಾಡಬೇಕು. ಕಾಂಗ್ರೆಸ್ನ ಹೈಕಮಾಂಡ್ ತಾನು ಎಲ್ಲೋ ವೀಕ್ ಆಗಿದೆ ಅಂತ ಅನ್ಕೊಳ್ಬೋದು. ಯಾಕೆಂತಂದ್ರೆ ಅಲ್ಲಿಂದ ಬಂದು ಸುರ್ಜೇವಾಲಾ ಅವರು ಕುತ್ಕೊಂಡು ಮೀಟಿಂಗ್ ಮಾಡಿ ಕೂಡ ಮೀಟಿಂಗ್ ನಲ್ಲಿ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ ಡಿನ್ನರ್ ಆಯ್ತು, ಅದಕ್ಕೆ ಮೂವತ್ತೈದಕ್ಕೂ ಎಷ್ಟು ಶಾಸಕರಿದ್ರು, ಅಲ್ಲಿ ಸಿ ಎಂ ಕೂಡ ಪಾಲ್ಗೊಂಡಿದ್ರು. ಅದಾದ ನಂತರ ಬಹಳ ಗೊಂದಲ ಆಗಿದೆ. ಹಾಗಾಗಿ ಜಿ ಪರಮೇಶ್ವರ್ ಅವರು ಮನೆಯಲ್ಲಿ ಕರೆದಿರುವಂತ ಡಿನ್ನರ್ ಪಾರ್ಟಿ ಏನು ದಲಿತ ಶಾಸಕರು, ನಾಯಕರು ಇವನ್ನೆಲ್ಲ ಕರೆಸಿದ್ದಾರೆ, ಅದನ್ನ ನಿಲ್ಲಿಸಿ, ಇದರಿಂದ ಗೊಂದಲ ಆಗುತ್ತೆ, ಯಾವುದೇ ಸಭೆಗಳನ್ನು ಮಾಡಬೇಡಿ, ಯಾವುದೇ ಡಿನ್ನರ್ ಪಾರ್ಟಿಗಳನ್ನು ಮಾಡಬೇಡಿ, ಏನೇ ನಿಮ್ಮ ಗೊಂದಲಗಳಿದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಬಗೆಹರಿಸಿಕೊಳ್ಳಿ, ಕಾಂಗ್ರೆಸ್ನ ಪಕ್ಷಕ್ಕೆ ಇದನ್ನ ತೊಂದರೆ ತರಬೇಡಿ ಅಂತ ಅವ್ರು ಹೇಳಿದ್ರು. ಅದಾಗ್ಯೂ ಕೂಡ ನಮ್ಮ ಮಧುಗಿರಿಯ ಕೆ ಎನ್ ರಾಜಣ್ಣ ಅವರು ಒಂದು ಕೆಪಿಸಿಸಿ ಸಾರಥ್ಯದ ಬಗ್ಗೆ ಮಾತಾಡ್ತಲೇ ಇದ್ದಾರೆ. ಯಾವತ್ತೂ ಮಾತಾಡ್ದ, ಹೆಚ್ಚು ಮಾತಾಡದಂತಹ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಮಾತಾಡ್ತಾ ಇದ್ದಾರೆ. siddaramaiah ನವರು ಎಲ್ಲ ಹೈಕಮಾಂಡ್ಗೆ ಸೇರಿದ್ದು ಅಂತ ತಾವು ಕೈ ತೊಳ್ಕೊಳ್ತಾ ಇದ್ದಾರೆ. dk shivakumar ಎಲ್ಲೋ ಅಸಹಾಯಕರಾಗಿ ನಿಂತ್ಕೊಂಡ್ಬಿಟ್ರ ಅನ್ನೋ ವಿಚಾರ ಇವತ್ತು ಗೊತ್ತಾಗ್ತಾ ಇದೆ, ಅನಿಸ್ತಾ ಇದೆ ಜನಗಳಿಗೆ. ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ? ನಿಜಕ್ಕೂ ಈ ಕಾಂಗ್ರೆಸ್ನ ನಂಬಿರುವಂಥದ್ದು ಇಡೀ ಸರ್ಕಾರ, ಇಡೀ ವ್ಯವಸ್ಥೆ. ಏಕೆಂದ್ರೆ ಕಾಂಗ್ರೆಸ್ಗೆ ಬಹುಮತ ಕೊಟ್ಟಾಯ್ತು. ರಾಜ್ಯದ ಅಭಿವೃದ್ಧಿಯ ಮೇಲೆ, ಅನುದಾನಗಳ ಮೇಲೆ ನಿಂತಿರುವಂತ ಜನತೆ ಇವತ್ತು ಈ ಬಹುಮತವನ್ನು ಕೊಟ್ಟು ಕೂಡ ಕೈ ಕೈ ಇಸ್ಕೊಳ್ಳುವಂತಹ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದೆ.
ಯಾವತ್ತೂ ಕೂಡ ರಾಜಕೀಯ ಎಂಥದಾಗಿರ್ಬೇಕು ಅಂದ್ರೆ ಸುಧಾರಣೆ ಆಗಿರ್ಬೇಕು, ವ್ಯವಸ್ಥೆಯ ಸುಧಾರಣೆ ಆಗಿರ್ಬೇಕು, ಅಭಿವೃದ್ಧಿ ಪರವಾಗಿರ್ಬೇಕು. ಅದು ಸರ್ಕಾರಗಳಿಂದ ಜನತೆ ಬಯಸೋದು. ಇಲ್ಲಿ ಇವರು ಬರೀ ನಾವೊಂದು ತಾವೊಂದು, ತಾನ ಮೇಲೂ ತಾನು ಕೀಳು ಅಥವಾ ಮತ್ತೊಂದು ಮಗದೊಂದು ಈ ಒಂದು ವಾಗ್ವಾದಗಳೇ ಬರ್ತಾ ಇದೆ ಹೊರತು ಸುಧಾರಣೆಗಳು ಕಷ್ಟ ಆಗಿದ್ದಾವೆ. ಇವತ್ತು ಕೂಡ ಗಡಿನಾಡಲ್ಲಿ ಎಷ್ಟೋ ಶಾಲೆಗಳಲ್ಲಿ ಕನ್ನಡದ ಮೇಷ್ಟ್ರಿಲ್ಲ, ಶಾಲೆಗಳಿಲ್ಲ, ಅರವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿ ಆಗಿಲ್ಲ, ಪೊಲೀಸರ ಅಧಿಕಾರಿಗಳನ್ನಂತೂ ಕೇಳಕ್ಕಾಗ್ತಾ ಇಲ್ಲ, ಅವ್ರು ಸರಿಯಾದಂತ ವರ್ಗಾವಣೆಗಳಾಗ್ತಾ ಇಲ್ಲ. ಇವೆಲ್ಲವನ್ನ ನಾವು ನೋಡ್ತಾ ಇದ್ರೆ ಈ ಸುಧಾರಣೆ ರಾಜ್ಯದ ಜನತೆ ಕಾಂಗ್ರೆಸ್ ಇಂದ ಬಯಸ್ತಾರೆ ವಿನಃ ಈ ರೀತಿ ಇವರು ಕಚ್ಚಾಟಗಳನ್ನ ಅಲ್ಲ ಅಂತ ಹೇಳ್ತಾ, ದಯಮಾಡಿ ಇದನ್ನ congress ಪಕ್ಷ ಮಾತ್ರವಲ್ಲ, ಇವರನ್ನೇ ನಂಬಿರುವಂತಹ congress ಕಾರ್ಯಕರ್ತರಿದ್ದಾರೆ. ಯಾವ ಒಂದು congress ಕಾರ್ಯಕರ್ತರ ಶಕ್ತಿಯಿಂದ ಇವತ್ತು congress ಅಧಿಕಾರಕ್ಕೆ ಬಂದಿದೆ, ಯಾವ ಒಂದು congress ಕಾರ್ಯಕರ್ತರಿಂದ ಇವತ್ತು ತಾವು ನೂರು ಮೂವತ್ತಾರಕ್ಕಿಂತ ನೂರ ಮೂವತ್ತೆಂಟು ಒಂದು ಸದಸ್ಯತ್ವವನ್ನ ಏರಿಕೆ ಮಾಡ್ಕೊಂಡಿದ್ದಾರೆ ಶಾಸಕರ ಸಂಖ್ಯೆಯನ್ನ, ಆ ಕಾರ್ಯಕರ್ತರಿಗೆ ಅವ್ರಿಗೆ ಬಲ ತುಂಬುವಂಥದ್ದು, ಅವ್ರಿಗೆ ಮನೋಸ್ಥೈರ್ಯ ತುಂಬುವಂಥದ್ದು, ಅವರಿಗೆ ಅಧಿಕಾರ ಶಕ್ತಿಯನ್ನು ಕೊಡುವಂತ ಕೆಲಸ ನಿಜಕ್ಕೂ ಕಾಂಗ್ರೆಸ್ನಿಂದ ಆಗ್ಬೇಕಾಗಿದೆ. ಬನ್ನಿ, ಇನ್ಮುಂದೆಯ ಈ ಒಂದು ಪ್ರಕ್ರಿಯೆಗಳನ್ನ ನೋಡ್ತಾ ಹೋಗೋಣ. ಕಾಂಗ್ರೆಸ್ನಲ್ಲಿ ಇನ್ನೂ ಏನೆಲ್ಲ ಹೊಸ ಹೊಸ ಬದಲಾವಣೆಗಳಾಗುತ್ತೆ ಅಂತ. ನಾವು ಒಂದು ರಾಜಕೀಯ ವಿಚಾರವನ್ನು ಮಾತಾಡುವಾಗ ಎಲ್ಲವನ್ನು ಕ್ರೋಢೀಕರಿಸಿ ಹೇಳೋದು ಸಹಜ. ಹಾಗಾಗಿ ಮುಂದಿನ ಒಂದು ಬೆಳವಣಿಗೆ ಅಂತ ನೋಡ್ತಾ ನಾನು ಇವತ್ತಿನ ಸುದ್ದಿಯನ್ನು ಮುಗಿಸ್ತೇನೆ. ನಮಸ್ಕಾರ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.